ಹಿಂಗ ಸೇವಾ ಮಾಡಿ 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 ನನ್ನ ಮಾತು ಸುಳ್ಳಾಗೈತಿ, ಸೇವಾ ಮಾಡೋವನ ಮಾತು ಖರೆ ಆಗೈತಿ ನೋಡು ತಂಗಿ ಅಂತ ಹೇಳಿದ್ರಂತ ಅವ್ರ ಅಜ್ಜ. ಮೊದಲನೇ ರೊಟ್ಟಿ ಮೊದಲನೇ ಚಪಾತಿ ಮಟಕ ಕೊಡುನು, ಮುತ್ಯಾಗ ಕೊಡುನು. ಯಾಕಂದ್ರೆ ತೆವಿ ಪಕ್ಕ ಕಾದಿರಂಗಿಲ್ಲ, ರೊಟ್ಟಿ ಪಕ್ಕ ಬೇದಿರಂಗಿಲ್ಲ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಆ, ನೋಡಿ, ಸೌದತ್ತಿಯ ಚಿದಂಬರ ದೀಕ್ಷಿತ್ ಅವ್ರ ಸ್ಟೋರಿ ಪಾರ್ಟ್ ಎ ಹಾಕಿದ್ದೆ ನಾನು ಲಾಸ್ಟ್ ಲಾಗಲ್ಲಿ. ಇದು ಪಾರ್ಟ್ ಬಿ ನಲ್ಲಿ ಹಾಕ್ತಾ ಇದ್ದೀನಿ. ಅದು ಒಂದೇ ಹಾಕಿದ್ರೆ ಪಾ ತುಂಬ ಲಾಂಗ್ ವಿಡಿಯೋ ಆಗುತ್ತೆ ಅಂತ ಅಂದ್ಬಿಟ್ಟು ಅದನ್ನ ಡಿವೈಡ್ ಮಾಡಿ ಪಾರ್ಟ್ ಟೂ ನಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನೋಡಿ, ಆ, ಅಂದ್ರೆ ಸೇವಾ ಮಾಡೋರ ಆ, ಶಕ್ತಿ ಏನಿರುತ್ತೆ ಅನ್ನೋದನ್ನ, ಆ, ಅಂದ್ರೆ ಗುರುಗಳಿಗಿಂತ ಅವರ ಸೇವೆ ಮಾಡೋರ ಶಕ್ತಿ ಜಾಸ್ತಿ ಇರುತ್ತೆ ಅನ್ನೋದನ್ನ ಗುರುಗಳು ಚೆನ್ನಾಗಿ ಉದಾಹರಣೆ ಮೂಲಕ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ.
ಆ ಹೆಣ್ಮಗಳು ಸ್ವಲ್ಪ ಶಾಣೆ ಇದ್ದಳ್ರಿ. ಆಕೆ ಅಂದ್ಲು, ಈ ಮುತ್ಯಾನ್ ತಲೆ ತಿರುಗಿರ್ಬೇಕು. ಅಪ್ಪಗಳ ಹೇಳಕತ್ತಾರ ಏಳೇಳು ಜನ್ಮಕ್ ಮಕ್ಳು ಆಗಂಗಿಲ್ಲ ಅಂತೇಳಿ. ಈ ಮುತ್ಯ ಈ ಮಠಕ್ಕೆ ಎಲ್ಲಾರು ಒಬ್ಬರು ಎಲ್ಲಾ ಕಡೆ ರಿಜೆಕ್ಟ್ ಆಗಿ ಮಠಕ್ಕೆ ಬಂದು ಸೆಲೆಕ್ಟ್ ಆಕಾರ ಗೊತ್ತೇನ್ರಿ ನಿಮ್ ಕತೆ? ಈ ಮಠಕ್ಕದು ಆಕಳ ಎಮ್ಮೆ ಆಕಳ ಅದು ಕೊಡ್ತಿರ್ತಾರ ನೋಡ್ರಿ ಏನ್ರಿ ನೀವು ಮಠಕ್ಕದು ಆಕಳ ದಾನ ಮಾಡ್ತಿರ್ತಾರ. ಮುಂದೆ ಬಂದ್ರ ಗುದ್ದತಾವ, ಹಿಂದೆ ಬಂದ್ರ ಒದಿತಾವ. ಅವ್ ಮಠಕ್ಕೆ ತರಗೊಡ್ದನ ಗೊಟ್ಟಕ್ ಅಂದಿರ್ತಾವ. ಅಂತ ಆಕಳ ಎಲ್ಲ ತಂದಿರ್ತೀರಿ. ಮೊದಲನೇ ರೊಟ್ಟಿ ಮೊದಲನೇ ಚಪಾತಿ ಮಠಕ್ಕೆ ಕೊಡುನು, ಮುತ್ಯಾಗ ಕೊಡುನು. ಯಾಕಂದ್ರೆ ತೆವಿ ಪಕ್ಕ ಕಾದಿರಂಗಿಲ್ಲ, ರೊಟ್ಟಿ ಪಕ್ಕ ಬೇದಿರಂಗಿಲ್ಲ. ಅದನ್ನ ಸ್ವಾಮಿಗಳದು ತಿಂದು ಹೊಟ್ಟೆ ಅವ್ರದ ಕೆಡವಲ್ ತೆಕ್ಕ ನಮ್ಮದೇನಂತೀರೇನ್ರಿ ನೀವು? ನಿಮ್ಮ ಪದ್ಧತಿ ಹಂಗಲ್ಲ. ಮಠಕ್ಕನ ಮೊದಲನೇದು ಕೊಡುದು ಅಂದ್ರೆ ಒಳ್ಳೇದಾಗ್ಲಿ, ಗುರುಗಳಿಗೆ ಮೊದಲನೇದು ಮುಟ್ಲಿ ಅಂತ ಹೇಳಿ. ಆ ಮಾತು ಬೇರೆ. ಈ ಮುತ್ಯಾನ್ ತಲೆ ತಿರುಗಿರ್ಬೇಕಲ್ಲ ಹೆಣ್ಮಗಳು. ಇರುವತ್ ಬಿಡ್ರಿ ಅಂತ ತಿಳ್ಕೊಂಡು ಅಜ್ಜ ರಾತ್ರಿ ಅಂತ ತಿಳ್ಕೊಂಡು ಬಂದ್ರು. ಮಿರಾಕಲ್ ಹ್ಯಾಪನ್, ಪವಾಡ ಆಗೇ ಬಿಡ್ತು. ವರ್ಷ ತುಂಬ ಹುಡುಗ ಗಂಡು ಮಗನ ಹಡಿತಿ ಅಂತ ಅಂದಿದ್ಲಲ್ಲ, ಗರ್ಭಿಣಿ ಆಗೇ ಬಿಟ್ಲ್ರ ಹೆಣ್ಮಗಳು. ಒಂಬತ್ತು ತಿಂಗಳು ಒಂಬತ್ತು ದಿನಕ್ಕ ಬಂಗಾರದಂತ ಒಂದು ಸಣ್ಣ ಮಗುವಿಗೆ ಜನ್ಮವನ್ನ ನೀಡಿಬಿಟ್ಳು. ಸಣ್ಣ ಕೂಸ್ರಿ ಅದು, ಬೆನ್ನಿ ಮುದ್ದೆ ಆಗೈತಿ. ಸ್ವಲ್ಪ ದಿನ ಆದ ಮೇಲೆ, ಒಂದ್ ನಾಲ್ಕಾರು ತಿಂಗಳಾದ ಮೇಲೆ ಆ ಸಣ್ಣ ಕೂಸನ್ನ ತಗೊಂಡು ಬಂದಳು. ಮತ್ತ ಅದ ಮಠಕ್ಕೆ ಬಂದ್ರು, ಮತ್ ಬಾಳೆಹಣ್ಣು ತಗೊಂಡು ಬಂದಿದ್ರು. ಮತ್ ಇವ್ ಕಸನ ಹೊಡಿತಿದ್ದ. ಅಜ್ಜಾರ್ ಹೇಳಿದಾರ, ಕುಂಡ್ರಿ ಅಂದ, ಬೆಳಗ್ಗೆ ಬಿಡ ಮಾಡ ಕುಂಡ್ರಿ ಅಂದ್ರು. ಕುತ್ಕೊಂಡ್ರು. ಒಳಗ್ ಬಂದ್ರ ಅಪ್ಪ ಅವ್ರು, ಯಾರು ನೀವು ಅಂದ್ರು. ಯಪ್ಪ ಇಂಥ ಊರವ್ರು, ಇಲ್ಯಾಕ್ ಬಂದಿರಿ ಅಂದ್ರು. ಹೋದ ವರ್ಷ ಬಂದಿದ್ದೀವ್ರಿಪ್ಪ ಅಮ್ಮ, ನೀವು ಆಶೀರ್ವಾದ ಮಾಡ್ರಿ ಮಕ್ಳ ಅಕ್ಕ ಅಂತ ಬಂದಿದ್ವಿ, ನೀವು ಹಿಂಗ ಆಶೀರ್ವಾದ ಮಾಡಿದ್ರಿ, ಈ ಜನ್ಮ ಅಲ್ಲ ಏಳೇಳು ಜನ್ಮಕ್ಕೂ ಮಕ್ಳಾಗಂಗಿಲ್ಲ ಅಂದಿದ್ರಿ. ಆದ್ರ ಆ ಹೆಣ್ಮಗಳು ಏನಂದಳ್ರಿ, ಆದ್ರ ಇಂಗ್ಲಿಷ್ನೊಳಗ ಆದ್ರ ಇದು ಕಂಜಂಕ್ಷನ್ ರೀ, ಎರಡು ವಾಕ್ಯಗಳನ್ನು ಜೋಡಿಸ್ತೈತ್ರಿ ಇದು. ಆದ್ರ ಮತ್ತು ಅಥವಾ ಇವೆಲ್ಲ ಏನದಾವಲ್ಲ ಕಂಜಂಕ್ಷನ್ ಅಂತಾರೆ, ಇವಕ್ಕೆ ಎರಡು ವಾಕ್ಯಗಳನ್ನು ಜೋಡಿಸ್ತಾವ್ರಿ. ಆ ಹುಡುಗ ನಾವು ಕನ್ಯಾ ಕೊಡ್ಬೇಕಂತ ಹುಡುಗ ಹೆಂಗ್ರಿ, ಹುಡುಗ ಹುಡುಗ ಬಾಳ ಚಲೋ ರೀ, ಇನ್ಫೋಸಿಸ್ನ್ಯಾಗ ನೌಕರಿ ಐತಿ ಅವಂಗ. ಆದ್ರ ಆದ್ರ ಅಂದ್ ಏನ್ ಮುಂದ್ ಬಾಂಬ್ ಹಾಕಾರ ಅದ ಕರೆ, ಅಲ್ಲಿ ತನ ಕರೆ ಅಲ್ರಿ ಅದು. ಆ ಮಣಿತನಕ್ ನಾವು ಕನ್ಯಾ ಕೊಡ್ಬೇಕಂತೀವಿ, ಮಣಿತನ ಹೆಂಗ್ರಿ, ಮಣಿತನ ಮಣಿತನ ಬಾಳ ಚಲೋ ರೀ, ವರ್ಷಕ್ಕೆ ಎರಡ್ ಸಾವಿರ ಟನ್ ಕಬ್ಬು ಕಳಿಸ್ತಾರ, ಚಲೋ ಚಲೋ ಗಾಡಿಗಳದಾವ, ಚಲೋ ಚಲೋ ಮನಿ ಕಟ್ಟ್ಯಾರ. ಆದ್ರ ನಿಮ್ಗೆ ಅರ್ಥ ಆತ ಅನಿಸ್ತೈತಿ. ಸ್ವಾಮಿಗಳ ಪ್ರವಚನ ಹೆಂಗ್ ಹೇಳ್ತಾರ? ಬಾಳ ಚಲೋ ಹೇಳ್ತಾರ್ರಿ. ಆದ್ರ ಆದ್ರ ಏನ್ ನೀವು ಮುಂದೆ ಬಾಂಬ್ ಹಾಕಿರಿ ಅದಕ್ಕರೆ ಅಲ್ಲಿ ತನಕ ಕರೆ ಅಲ್ರಿ ಅದು. ಆ ಹೆಣ್ಮಗಳ ಕೈ ಮುಗಿದಳು, ಆದ್ರ ಅಲ್ಲಕಿ ಏನಾದ್ರ ರೀ ಅಪ್ಪ ಅವ್ರ, ನೀವು ಏಳೇಳು ಜನ್ಮಕ್ಕೂ ಮಕ್ಕಳಾಗಂಗಿಲ್ಲ ಅಂದಿದ್ರಿ, ನಿಮ್ ಮಠದಾಗ ಕಸ ಹೊಡ್ಯಾವ ಒಂದ ವರ್ಷಕ್ಕೆ ಗಂಡು ಮಗನ ಹಡಿತಿ ಅಂದ, ನಿಮ್ಮ ಮಾತು ಸುಳ್ಳಾಗೈತಿ, ಅವನ ಮಾತು ಖರೆ ಆಗೈತಿ, ಅದನ್ನ ಕೇಳಕ್ ಬಂದೀವ್ರಿ ಅಪ್ಪ ಅವ್ರ. ಚಿದಂಬರ ದೀಕ್ಷಿತರು ಹೇಳಿದ್ರು, ಬಹಳ ಚಲೋ ಹೇಳಿದೆವ, ನಾನು ಮೂರು ಹೊತ್ತು ಪೂಜೆ ಮಾಡ್ಕೊಂಡು ಮೂರು ಫೂಟ್ ಅಂತ ಹೇಳ್ತೀನಿ ನಾನು, ಪೂಜಾ ಕುತ್ಕೊಂಡಿ ಅಂದ್ರೆ ಅಂತ ಹೇಳ್ತೀನಿ ನಾನು, ನನ್ನ ಮಾತು ಸುಳ್ಳಾಗಿ ನನ್ನ ಮಠದಾಗ ಸೇವಾ ಮಾಡೋವನ ಮಾತು ಯಾಕೆ ಖರೆ ಆಗೈತಿ ಗೊತ್ತೇನ್ ತಂಗಿ ಅಂದ್ರು. ಯಪ್ಪ ಗೊತ್ತಿಲ್ರಿ, ನಾ ಹಿಂಗ ಅಡ್ಡಾಡಿ ಬನ್ನಿ ಅಂದ್ರೆ ನನ್ನ ಪಾದ ಸೇವೆ ಮಾಡ್ತಾನ. ಯಾರು? ಕಸ ಹೊಡ್ಯವ ಅಜ್ಜ. ಎಷ್ಟು ಚಲೋ ಪಾದ ಹಿಚಕ್ತಾನಂದ್ರ ನನಗೆ ಗೊತ್ತಿರ್ಲಾರ್ದಂಗ ಎಷ್ಟು ಸರಿ ನಾವು ಅಂದಿನೋ ಗೊತ್ತಿಲ್ಲ, ನಿನ್ನ ಬದುಕು ಬಂಗಾರ ಆತೋ ತಮ್ಮ ಅಂತ ಹೇಳ್ಕೊತ ಬಂದೀನಿ. ದೂರಿಂದ ಯಾರಾದ್ರೂ ಭಕ್ತರು ನಮ್ಮ ಮಠಕ್ಕೆ ಬಂದ್ರಂದ್ರ ಹೊಟ್ಟಿ ತುಂಬ ಅವಂಗ ಅನ್ನ ನೀಡ್ತಾನ, ಅವ್ರು ಊಟ ಮಾಡಿದ ಮೇಲೆ ಅವ್ರ ತಾಟ ತೊಳಿತಾನ, ಮುಸ್ರಿ ತೆಗಿತಾನ, ಕಸ ಹೊಡಿತಾನ. ಹಿಂಗ ಸೇವಾ ಮಾಡಿ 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 ನನ್ನ ಮಾತು ಸುಳ್ಳಾಗೈತಿ, ಸೇವಾ ಮಾಡೋವನ ಮಾತು ಖರೆ ಆಗೈತಿ ನೋಡು ತಂಗಿ ಅಂತ ಹೇಳಿದ್ರಂತ ರಾಜ. ಚಂದ ಇಲ್ರ ಕತಿ? ಎಷ್ಟು ಚಂದ ಅದ ನೋಡ್ರಿ ಕತಿ. ಇದನ್ನ ಬಹಳ ಕಡೆ ನೀವು ಕೇಳಿರ್ಬೇಕು, ತುಂಬಾ ಚೆನ್ನಾಗಿರುವಂತ ಕತಿ ಇದು. ಅಪ್ಪ ಅವ್ರು, ನಾವು ಗುರುಗಳು ಸೇವಾ ಮಾಡ್ತೀವ್ರಿ, ಗುರುಗಳು ಎಲ್ಲಿ ಸಿಗ್ತಾರ್ರಿ ಅಂತ ಗುರುಗಳು ಸೇವಾ ಮಾಡ್ಬೇಕಂತೀವ್ರಿ. ನಾನ್ ನಿಮ್ಗೆ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಯಾವ ಗುರುಗಳನ್ನು ಹುಡುಕ್ಯಾಡಕ್ ಹೋಗ್ಬೇಡ್ರಿ. ನಿಮ್ ಮನೆಯೊಳಗಿರುವಂತ ಅವ್ವ ಅಪ್ಪನ ಸೇವಾ ಮಾಡಿಬಿಡ್ರಿ, ನಿಮ್ಮ ಬದುಕು ಬಂಗಾರ ಆಗ್ಲಿಲ್ಲ ಅಂದ್ರೆ ಬಂದು ನನ್ಗೆ ಕೇಳ್ರಿ. ನೀವು ನಿಮ್ಮ ಮನೆಯೊಳಗಿರುವಂತ ಹಿರಿಯರ ಸೇವಾ ಮಾಡ್ರಿ, ನಾನು ಅದನ್ನೇ ಹೇಳೋದು. ಸುಮ್ನೆ ಸೇವಾ ಮಾಡ್ರಿ. ಇವತ್ತು ಹೋಗ್ರಿ, ವಯಸ್ಸಾದವ್ರು ಇರ್ತಾರಲ್ಲ, ಪ್ರಾಕ್ಟಿಕಲ್ ಶುರು ಮಾಡ್ರಿ. ಬರೀ ಕೇಳಿ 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 ಚಪಾಳಿ ತಟ್ಟಿ ಹೋಗ್ರಿ, ಎದಕ್ ಬತ್ರಿ? ಬರೀ ಕೇಳೋದೈತಿ ಹೋಗೋದೈತಿ. ಇಲ್ಲಿ ನಮ್ಮ ದೇಶದಾಗ ಆದಷ್ಟು ಪ್ರವಚನ ಯಾವ ದೇಶದಾಗೂ ಆಗಿಲ್ಲ. ಹಂಗ ನೋಡ್ರಿ, ಇಲ್ಲಿ ನೋಡ್ರಿ, ಗಲ್ಲಿ ಗಲ್ಲಿಗೊಬ್ರು ಬುದ್ಧ ಆಗಬೇಕು, ಗಲ್ಲಿ ಗಲ್ಲಿಗೊಬ್ರು ಬಸವಣ್ಣ ಆಗಬೇಕು, ಗಲ್ಲಿ ಗಲ್ಲಿಗೊಬ್ರು ವಿವೇಕಾನಂದರಂತವ್ರು ಬರ್ಬೇಕು. ಇಷ್ಟು ಪ್ರವಚನ ಹೇಳ್ತೀವಿ, ಇಷ್ಟು ಕೇಳ್ತೀರಿ, ಹೇಳ್ತೀವಿ, ಕೇಳ್ತೀರಿ, ಹೇಳ್ತೀವಿ, ಕೇಳ್ತೀವಿ. ಸಾವಿರ ಸಾವಿರ ಜನ youtube ಹೋಗ್ರಿ ನೀವು, ಹಂಗ ನಂದು ಒಂದ್ ಇರ್ಲಿ ಅಂತ ತಿಳ್ಕೊಂಡು ಎಲ್ಲಾರು ಪ್ರವಚನ ಹೇಳೇ ಹೇಳ್ತಾರೆ. ನೀವು ಕೇಳೇ ಕೇಳ್ತೀರಿ, ಏನು ಬದಲಾವಣೆ ಆಗೇ ಇಲ್ಲ. ಯಾಕಾಗಿಲ್ಲ ಬದಲಾವಣೆ? ನೀವು ಕೇಳ್ತೀರಿ, ಚಪ್ಪಾಳೆ ತಡ್ತೀರಿ, ಮಸ್ತಾಗಿ ಪ್ರಸಾದ ಮಾಡ್ತೀರಿ, ಹೋಗಿ ಮತ್ತೆ ಮನೆ ಒಂದು ಮೂರು ಬಾಗಿಲು ಧಾರಾವಾಹಿ ನೋಡ್ಕೊತ ಕೂತ್ ಬಿಡ್ತೀರಿ. ಏನಾಗೋದೈತೆ? ನಾನ್ ನಿಮ್ಮನ್ನ ಪ್ರಶ್ನೆ ಕೇಳ್ತೀನಿ, ಹೇಳ್ರಿ ನೀವು. ನೋಡ್ರಿ, ಅದನ್ನೆಲ್ಲ ಬಿಟ್ಟು ಬಂದು ಕೂತಿರಲ್ರಿ. ನೋಡ್ರಿ, ನಮ್ಮ ರಬಕವಿ ಅಜ್ಜಾರಿಗೆ ನಾವು thanks ಹೇಳ್ಬೇಕು. ಆ ಟಿವಿ ಗಿವಿ ಧಾರಾವಾಹಿ ನೋಡ್ಲಾರ್ದ ಬಂದು ಕೂತಿರಲ್ಲ, ನಿಮ್ಮದೆಲ್ಲ ಧಾರಾವಾಹಿ ಸುದ್ದಿ, ಇವ್ರದೆಲ್ಲ ದಾಬಾ ಸುದ್ದಿ.
ಅವು ದಾಬಾಕ್ ಹೋಗ್ಲಾರ್ದ ಬಂದ್ ಇಲ್ಲಿ ಕೂತಾವಲ್ಲ, ಇದಕ್ಕೂ ಇವ್ರಿಗೂ ನಾವು thanks ಹೇಳ್ಬೇಕ್ರಿ. ಇವ್ರಿಗೂ ಎಲ್ಲ ಇವ್ರು ಯಾರೋ ಹಂಗ ಇರ್ಲಿಕ್ಕಿಲ್ಲ ಬಿಡ್ರಿ, ಒಂದಿಷ್ಟು ಮಂದಿ ಇರ್ತಾರ. ಎಲ್ಲ ಹೆಣ್ಮಕ್ಳು ಎಲ್ಲಿ ಇರ್ತಾರಪ್ಪ? ರಾತ್ರಿ ಏಳು ಆದ್ರ ಟಿವಿ ಮುಂದಿರ್ತಾರ. ಎಲ್ಲ ಗಂಡ ಮಕ್ಳು ಎಲ್ಲಿ ಇರ್ತಾರ? ದಾಬಾದಾಗಿರ್ತಾರ. ಈ ದಾದ ಧಾರಾವಾಹಿ ದಾಬಾ ಇದ್ರಾಗ ಐತ್ ನೋಡ್ರಿ ಜಗತ್ತೆಲ್ಲ. ಮೊನ್ನೆ ನಾನು ಅಂತಾರಾಷ್ಟ್ರೀಯ ಮ್ಯಾಗಝಿನ್ ಒಂದು ಓದ್ತಿದ್ದೆ. ಅಪ್ಪಿತಪ್ಪಿ ಎಲ್ಲರೂ ಮೊಬೈಲ್ ಫೋನ್ಗಳು ಒಮ್ಮೆ ಟಕ್ ಅಂತ ಬಂದ ಅದ್ರಾಗ ಏನಾಕೈತಪ್ಪ? ಆ ಸೈಕಿಯಾಟ್ರಿಸ್ಟ್ ಹೇಳ್ತಾರ, ಹಂಗೇನಾದ್ರೂ ಎಲ್ಲರೂ ಫೋನ್ಗಳು ಒಮ್ಮೆ ಬಂದ್ ಆಗಿಬಿಟ್ರೆ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಮಂದಿಗೆ ಹುಚ್ಚ ಹಿಡಿತೈತಂತ್ರಿ. ಮೊಬೈಲ್ ಫೋನ್ಗಳು ಏನಾದ್ರು ಒಮ್ಮೆ ಬಂದ್ ಆಗಿಬಿಟ್ರೆ ಇನ್ನು ಮೂವತ್ತು ಪರ್ಸೆಂಟ್ ಮಂದಿಗೆ ಹುಚ್ಚಿಡಂಗಿಲ್ಲ. ಎಂಥವ್ರಿಗೆ ಹುಚ್ಚಿಡಂಗಿಲ್ಲ ಅಂದ್ರೆ ಸೈದಾಪುರದೊಳಗೆ ಶಿವಲಿಂಗಪ್ಪನ ಜಾತ್ರೆಯಾಗ ನಾವು ಪ್ರವಚನ ಕೇಳ್ತೀವ್ರಿ ಅಜ್ಜ ಅಂತ ತಿಳ್ಕೊಂಡು ಏನು ತಣ್ಣಗ ಕೂತು ಕೇಳಾಕ್ ಬಂದಿರಲ್ಲ, ನಿಮ್ಮಂಥವ್ರಿಗೆ ಯಾರಿಗೂ ಹುಚ್ಚಿಡಿಯುವಂತ ಪ್ರಶ್ನೆನ ಬರಂಗಿಲ್ಲ. ನೀವೆಲ್ಲರೂ ಚಲೋನ ಇರ್ತೀರಿ. ಇಟ್ಟು ಹವಾ ಹಾಕ್ಬೇಕು ನೋಡ್ರಿ ನಿಮಗ. ಮುಂದಿನ ವರ್ಷ ಕಾರ್ಯಕ್ರಮ ಹಿಂಗ ಆಗ್ಬೇಕಂದ್ರೆ ಇಟ್ಟು ಹವಾ ಹಾಕೋತ ಹೋಗ್ಬೇಕ್ರಿ ನಿಮಗ. ಹವಾ ಹಾಕುದು ಅಂತೆಲ್ಲ ನನಗೆ ಬಹಳ ಖುಷಿ. ನೀವೆಲ್ಲ ಆಧ್ಯಾತ್ಮಿಕವಾಗಿ ಈ ಕಡೆ ಹೊರಳಿ ಕೇಳ್ಬೇಕಂತ ಬಂದಿರಲ್ಲ, ಇಷ್ಟರ ಉಳಿಸಿರಲ್ಲ, ಇದನ್ನ ಉಳಿಸ್ಕೊಂಡು ಹೋಗ್ರಿ. ಈ ಜಾತ್ರೆ ಚಂದ ಮಾಡ್ರಿ. ನನಗೆ ಬಹಳ ಖುಷಿ ಅನಿಸಿದ್ದೆ ಏನಂದ್ರೆ, ಈ ಜಾತ್ರೆ ಹೆಂಗ್ ಮಾಡೋದಪ್ಪ, ಅದನ್ನ ಮಾಡಿ ಇದನ್ನ ಮಾಡಿ ಅದನ್ನ ಬಾರಿಸಿ ಇದನ್ನ ಬಾರಿಸಿ ಅದನ್ನ ಗೊಜ್ಜಿ ಇದನ್ನ ಗೊಜ್ಜಿ ಹೋಗೋ ಬದ್ಲಿ ಚಲೋ ಪ್ರವಚನ ಕೇಳ್ಬೇಕಂತ ತಿಳ್ಕೊಂಡು ಒಳ್ಳೆ ಪ್ರವಚನವನ್ನು ಕೇಳಿ ಅಪೌರನ್ನ ಕರೆಸಿ ದಿನ ಒಬ್ಬೊಬ್ರು ಸ್ವಾಮಿಗಳನ್ನ ಕರೆಸಿ ಇಂಥ ಕಾರ್ಯಕ್ರಮ ಮಾಡಕತ್ತಿರಲ್ಲ. ಸಾವಿರ ಊರುಗಳಿಗೆ ಒಂದು ಆದರ್ಶ ಊರು ಯಾವುದು ಅಂದ್ರೆ ಅದು ಸೈದಾಪುರ್ ಅನ್ನುವಂತ ಮಾತನ್ನು ಹೇಳೋದಕ್ಕೆ ನನಗೆ ಬಹಳ ಖುಷಿ ಅನಿಸ್ತದ. ಇಂಥ ಕಾರ್ಯಕ್ರಮ ನಿರಂತರವಾಗಿ ಮಾಡ್ರಿ, ನಿರಂತರ ಇಂಥ ಕಾರ್ಯಕ್ರಮಗಳನ್ನು ಮಾಡ್ರಿ. ಯಾರು ಬರ್ಲಿ ಬಿಡ್ಲಿ ಅದ್ರ ಬಗ್ಗೆ ವಿಚಾರ ಮಾಡ್ಬೇಡ್ರಿ. ನೀವು ನಾಲ್ಕು ಮಂದಿ ಇದ್ರು ಪ್ರವಚನ ಕಾರ್ಯಕ್ರಮ ಹಚ್ರಿ. ಈ ಸಣ್ಣ ಸಣ್ಣ ಹುಡುಗರು ನಾವ ಬೆಳೆಸ್ಬೇಕು ಇವ್ರನ್ನ. ನೀವೆಲ್ಲರೂ ದೊಡ್ಡವರಾಗ್ರಿ, ಈ ಬತ್ತಿ ಹಚ್ಕೊಂಡ್ರಿ ಹೋದ್ರಿ, ಇವರೆಲ್ಲ ಇಂಗ್ಲಿಷ್ ಓದುವಂತ ಹುಡುಗರು, ಇವ್ರಿಗೆ ಸಂಸ್ಕಾರ ನಾವ ಕಲಿಸ್ಬೇಕಾಕೈತಿ. ಇಂಥ ಸಣ್ಣ ಸಣ್ಣ ಹುಡುಗರು ನಾ ಎಲ್ಲರೇ ಪ್ರವಚನಕ್ಕೆ ಹೋದ್ನಿ ಅಂದ್ರೆ ಮೊದಲು ಸಣ್ಣ ಸಣ್ಣ ಹುಡುಗರು ತಂದು ಕುಂಡ್ರಸಿರುತ್ತ ನಾ ಎಲ್ಲಾ ಕಡೆ. ಯಾಕಂತಾನೆ ಹೇಳ್ರಿ. ಈಗ ನೀವೆಲ್ಲ ದೊಡ್ಡವರದ್ರಿ, ಈ ಪ್ರವಚನ ಮಾಡ್ರಿ. ಇನ್ನು ಇಪ್ಪತ್ತು ವರ್ಷಕ್ಕೆ ಈ ಕಾರ್ಯಕ್ರಮ ಯಾರು ಮಾಡ್ತಾರ? ಇಲ್ಲೇನು ಮುಂದೆ ಕೂತಾವ್ ನೋಡ್ರಿ ನಮ್ಮ ಹುಡುಗರು, ಸಣ್ಣ ಸಣ್ಣ ಹುಡುಗರು, ಇವರ ಮಾಡ್ತಾರೆ. ಇವರಿಗೆ ನಾವು ಸಂಸ್ಕಾರ ಕೊಡ್ಬೇಕು, ಇವರಿಗೆ ನಾವು ಶಕ್ತಿ ಕೊಡ್ಬೇಕು, ಇವರಿಗೆ ನಮ್ಮ ಸಂಸ್ಕೃತಿ ಕಲಿಸ್ಬೇಕು. ಅಂತದೊಂದು ಕೆಲಸವನ್ನು ನಾವು ನೀವೆಲ್ಲರೂ ಕೂಡಿ ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ರಬಕವಿಯ ಪರಮ ಪೂಜ್ಯರ ಮುಖೇನ ಅವ್ರದ್ದು ಬಹಳ ಅತ್ಯಂತ ಗ್ರಾಂಥಿಕವಾಗಿ ಒಂದು ಪುಸ್ತಕ ಓದಿದಂಗ ಅಷ್ಟ್ ಚಂದ ಅವ್ರ ಮಾತುಗಳನ್ನು ಹೇಳ್ತಾರ. ನಿಮಗೆಲ್ಲರಿಗೂ ಆ ಮಹಾಲಿಂಗೇಶ್ವರ ಚರಿತ್ರೆಯನ್ನು ಬಹಳ ಚಂದ ತಮಗೆಲ್ಲರಿಗೂ ತಿಳಿಯುವಂತೆ ಗ್ರಾಮ್ಯ ಭಾಷೆಯೊಳಗ ಬಹಳ ಚಂದ ಹೇಳುವಂತದ್ದನ್ನು ಕೇಳಿದ್ರೆ ಬಹಳ ಖುಷಿ ಆಗ್ತದೆ. ಹಾಗೆಯೇ ನಮ್ಮ ರಾಮಕೃಷ್ಣ ದೇವರು ಕೂಡ ಈ ಸಂದರ್ಭದಲ್ಲಿ ನಾಲ್ಕಾರು ಮಾತುಗಳನ್ನು ಹೇಳಿದರು. ದಿನ ಒಬ್ಬೊಬ್ಬರು ಸ್ವಾಮಿಗಳು ನೀವು ಕರ್ಸಕತ್ತೀರಿ, ನಮ್ಮ ಫೋಟೋನು ಯಾರೋ ನಿಂತಿದ್ದು ಹಾಕ್ಬಿಟ್ಟಾರ್ರಿ ಅಲ್ಲಿ ನೋಡಿ, ಗಾಬರಿ ಆದ್ ನಾನು. ಎಲ್ಲಿಂದ ಫೋಟೋ ಎಸ್ಕೋತಾರೋ, ಎಲ್ಲಿಂದ ಇದನ್ನ ಮಾಡ್ತಾರೋ ಹುಡುಗರೆಲ್ಲ ಹೆಂಗ್ ನಿಂದ್ರಿಸ್ಯಾರ ಅಂದ್ರೆ ನೀವೆಲ್ಲ ಸ್ವಾಮಿಗಳು ಗೊಂಬೆ ನಿಂದ್ರಿಸಿದಂಗ ನೋಡಿ ಭಾರಿ ಖುಷಿ ಅನಿಸ್ತು ನನಗೆ. ಖುಷಿ ಅಂದ್ರೆ ಒಂದ್ ರೀತಿ ಏನಪ್ಪ ಭಕ್ತರೆಲ್ಲ ಎಷ್ಟು ಭಕ್ತಿ ಇದಾರಲ್ಲ, ಗುರುಗಳನ್ನ ಕರೆಸ್ಬೇಕು ಅಂತ. ಯಾಕಂದ್ರೆ ನಾನು ಯಾಕೆ ಈ ಮಾತು ಹೇಳ್ತೀನಿ ಗೊತ್ತೇನ್ರಿ, ಇಂಥ ಊರು ನೋಡ್ರಿ ಸಿಗಂಗಿಲ್ಲ ನಿಮಗೆ. ನೀವು ಬೇರೆ ಬೇರೆ ಊರಿಗೆ ಹೋಗಿಬಿಟ್ರಿ ಅಂದ್ರೆ ಸಿನಿಮಾ ನಟರ ಚಿತ್ರಗಳಿರ್ತಾವ, ಕ್ರಿಕೆಟರ್ಗಳ ಚಿತ್ರಗಳಿರ್ತಾವ, ರಾಜಕಾರಣಿಗಳ ಚಿತ್ರಗಳಿರ್ತಾವ. ಅಪಾರ ಯಾವುದು ನಮಗ್ ಬೇಕಾಗಿಲ್ರಿ. ನಮ್ಮ ಧರ್ಮ ಉಳಿತು ಅಂದ್ರೆ ದೇಶ ಉಳಿತೈತಿ ಅಂತ ತಿಳ್ಕೊಂಡು ಸ್ವಾಮಿಗಳದೆಲ್ಲ ನೀವು ಇಟ್ಟಿರಿ ಅಂದ್ರೆ ಸಾವಿರ ಊರುಗಳಿಗೆ ಆದರ್ಶ ಊರು ಅಂದ್ರೆ ಸೈದಾಪುರನೇ ಅಂತ ತಿಳ್ಕೊಂಡು ನಾವು ಹೇಳ್ಬೇಕು. ಈ ಊರಿನ ಹೆಸರನ್ನ ಚಂದ ಐತಿ, ಇದ್ರಾಗ ಸಹಿ ಐತಿ ನೋಡ್ರಿ ಮೊದಲು. ಇವು ಎಲ್ಲದಕ್ಕೂ ಸಹಿ ಅಂತ್ರಿ ಇವು. ಧರ್ಮಕ್ಕೂ ಸಹ್ಯ, ಆಧ್ಯಾತ್ಮಕ್ಕೂ ಸಹ್ಯ, ದಾನಕ್ಕೂ ಸಹ್ಯ, ದಾಸೋಹಕ್ಕೂ ಸಹ್ಯ, ಪ್ರವಚನ ಕೇಳಾಕ್ ಸಹ್ಯ. ಈಗ ನೋಡ್ರಿ ಹತ್ತು ದಿನ ಈ ಕಾರ್ಯಕ್ರಮದೊಳಗೆ ಬರೇ ಸ್ವಾಮಿಗಳು ಬರಾಕತ್ತಾರ ಈ ಊರಿಗೆ, ಬರೇ ಸ್ವಾಮಿಗಳನ್ನ ಬರಾಕತ್ತಾರ ಇಲ್ಲಿ. ಇಲ್ಲಿ ವೇದಿಕೆ ಮೇಲೆ ಬೇರೆ ಯಾರಿಗೂ ಅವಕಾಶ ಕೊಟ್ಟಿಲ್ಲ ನೀವು, ಬರೇ ಸ್ವಾಮಿಗಳನ್ನ ಬರಾಕತ್ತಾರ. ಒಂದ್ ಊರಾಗ ಬರೇ ಪೊಲೀಸರು ಅಡ್ಡಾಡಕತ್ತಾರ ಅರ್ಥ ಏನ್ರಿ? ಕೈಯಾಗ ಒಂದು ಬಡಿಗೆ ಹಿಡ್ಕೊಂಡು ಪೊಲೀಸರು ಒಂದ್ ಊರಾಗ ಅಡ್ಡಾಡಕತ್ತಾರ ಅಂದ್ರೆ ಅರ್ಥ ಏನ್ರಿ? ಆ ಊರಾಗ ಕಳ್ಳರು ಕಾಕ್ರು ಬಾಳ ಅದಾರ ಅಂದಂಗ. ಅದ ಊರಾಗ ಈ ಕರಿ ಕೋಟ್ ಹಾಕೊಂಡು ಲಾಯರ್ಗಳು ಅಡ್ಡಾಡಕತ್ತಾರ ಅಂದ್ರೆ ಅರ್ಥ ಏನ್ರಿ? ಎಷ್ಟು ಜನ ಅದಾರ್ರಿ ಇವರೆಲ್ಲ. ಕರಿ ಕೋಟ್ ಹಾಕೊಂಡು ಲಾಯರ್ಗಳು ಅಡ್ಡಾಡಕತ್ತಾರ ಅಂದ್ರೆ ಆ ಊರಾಗ ಕೇಸ್ಗಳು ಬಾಳ ಅದಾವ. ಅದ ಊರಾಗ ಬಿಳಿ ಕೋಟ್ ಹಾಕೊಂಡು ಡಾಕ್ಟರ್ಗಳು ಅಡ್ಡಾಡಕತ್ತಾರ ಅಂದ್ರ ಏ ಬಾಳ ಶಾಣೆ ಅದಾರ್ರಿ ಅದಾರ ಇವರೆಲ್ಲ. ಬಾಳ ಅಂದ್ರೆ ಬಾಳ ಶಾಣೆ ನೀವು, ಕರೆಕ್ಟ್ ಅದ ನಿಮ್ಗೆ, ನೂರಕ್ ನೂರ್ ಮಾರ್ಕ್ಸ್ ನಿಮಗೆ. ಒಂದ್ ಊರಾಗ ಪೊಲೀಸರು ಬಾಳ ಅಡ್ಡಾಡಕತ್ರ ಅಂದ್ರ ಕಳ್ಳರು ಕಾಕ್ರು ಬಾಳ ಅದಾರ ಅಂದಂಗ, ಡಾಕ್ಟರ್ಗಳು ಬಾಳ ಅಡ್ಡಾಡಕತ್ರ ಅಂದ್ರ ದವಾಖಾನೆ ಬಾಳ ಅದಾವ ಅಂದಂಗ, ಪೇಷಂಟ್ಗಳು ಬಾಳ ಅದಾವ ಅಂದಂಗ, ಅದ ಊರಾಗ ಲಾಯರ್ಗಳು ಅಡ್ಡಾಡಕತ್ರ ಅಂದ್ರ ಕೇಸ್ಗಳು ಬಾಳ ಅದಾವ ಅಂದಂಗ, ಅದ ಊರಾಗ ಸ್ವಾಮಿಗಳು ಬಾಳ ಅಡ್ಡಾಡಕತ್ರ ಅಂದ್ರ ತಿಳ್ಕೊಳ್ಬೇಕು ಆ ಊರಾಗ ಭಕ್ತರು ಬಾಳ ಚಲೋ ಅದಾರ ಅಂದಂಗ, ಭಕ್ತರು ಬಾಳ ಅದಾರ ಅಂದಂಗ. ಅದಕ್ಕೆ ನೀವೆಲ್ಲರೂ ಎಲ್ಲಾ ಸ್ವಾಮಿಗಳನ್ನ ಇಲ್ಲಿ ಕರೆಸಿ ಕಾರ್ಯಕ್ರಮ ಮಾಡಕತ್ತೀರಿ, ನನಗೆ ಬಹಳ ಖುಷಿ ಆಯ್ತು. ತಮಗೆಲ್ಲ ಒಳ್ಳೇದಾಗ್ಲಿ. ಈ ಗುರುನಾಥ ಸ್ವಾಮಿಗಳು ನಾವೆಲ್ಲ ಕೂಡಿ ಕಲ್ತವ್ರು. ಈ ಇಲ್ಲೇನು ಗುರುನಾಥ ಸ್ವಾಮಿಗಳು ಬರ್ತಾರಲ್ಲ, ಇಲ್ಲಿ ಫೋಟೋದಾಗ ಅದಾರ ನೋಡ್ರಿ ಎಲ್ಲ, ಹಿರೇಸಾವಳಿಗೆ ಸ್ವಾಮಿಗಳು ಅವ್ರು ಈ ಕಾರ್ಯಕ್ರಮಕ್ಕೆ ಬರ್ತಾರ. ಅವರು ಅವರು ನಾವು ಕೂಡಿ.
ಈ ಗುರುಗಳ ಪ್ರವಚನ ಆದ ನಂತರ ಮಾಲಾರ್ಪಣೆ ಕಾರ್ಯಕ್ರಮ ನಡೆಯುತ್ತೆ.
ಧನ್ಯವಾದಗಳು. ಅದೇ ರೀತಿ ಇವತ್ತಿನ ವೇದಿಕೆಯ ಸಾನ್ನಿಧ್ಯ ವಹಿಸಿದಂತ ಪರಮ ಪೂಜ್ಯ ಶ್ರೀ ರಾಣಿ ಮಹಾಲಿಂಗೇಶ್ವರ ಚರಿತ್ರೆಯನ್ನು ಹೇಳಿದಂತ ಪರಮ ಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಶ್ರೀ ಬ್ರಹ್ಮಾನಂದ ಆಶ್ರಮ ರಬಕವಿಯವರಿಗೆ ಗುರುರಾಜ್ ಗುರುರಾಜ್ ಅರ್ಜುನ್ ಕಶ್ಯಪ್ರವರು ಮಾಲಾರ್ಪಣೆ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ. ಧನ್ಯವಾದಗಳು. ಅದೇ ರೀತಿ ಈ ವೇದಿಕೆಯ ಸಾನ್ನಿಧ್ಯ ವಹಿಸಿದಂತ ಪರಮ ಪೂಜ್ಯ.
ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಲಾಗು. ಸೊ ನಿಮಗೂ ಕೂಡ ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಲಾಗನ್ನು ಮುಗಿಸ್ತಾ ಇದ್ದೀನಿ. Thank you for watching. Bye bye. Next ವಿಡಿಯೋದಲ್ಲಿ ಸಿಗೋಣ.